ಬಿಗ್ಗೆಸ್ಟ್ ಅಪ್ಡೇಟ್ ಬಂದಿದೆ. ಏನಂದರೆ 1.3 billion ಅಷ್ಟು ಇಮೇಲ್ ಐಡಿಗಳು ಹ್ಯಾಕ್ ಆಗಿದೆ ಅಂತ ಒಂದು ನ್ಯೂಸ್ ಬಂದಿದೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮೊಂದು email ID hack ಆಗಿದೆ ಇಲ್ಲ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇಷ್ಟೊಂದು ಇಮೇಲ್ ಐಡಿಗಳು ಹ್ಯಾಕ್ ಆಗಿದೆ ಅಂದರೆ ಇದರಲ್ಲಿ ಡೆಫಿನೆಟ್ಲಿ ನಿಮ್ಮೊಂದು email ID ಸಹ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕಪ್ಪ ಅಂತಂದರೆ ತುಂಬಾ ಟೈಮ್ ವೇಸ್ಟ್ ಮಾಡೋಕೆ ಹೋಗಬೇಡಿ. ಜಸ್ಟ್ ಈ ಒಂದು ವಿಡಿಯೋನ ಫುಲ್ ಎಂಡ್ ಗಂಟೆ ನೋಡಿ. ನಾವೊಂದು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು Gmail ID ಪಾಸ್ವರ್ಡನ್ನು ಯಾವ ಥರ ಚೇಂಜ್ ಮಾಡು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಏನಾದರೂ ಪಾಸ್ವರ್ಡನ್ನು ಚೇಂಜ್ ಮಾಡಿದರೆ, ನಿಮ್ಮ ಒಂದು Gmail ID ಪಾಸ್ವರ್ಡನ್ನು ಏನಾದರೂ ಚೇಂಜ್ ಮಾಡಿದರೆ ನಿಮ್ಮ ಒಂದು Gmail ID safe ಆಗಿರುತ್ತೆ, ಯಾವುದೇ ಥರ ಹ್ಯಾಕ್ ಆಗಲ್ಲ. ಯಾಕಂದರೆ ಹ್ಯಾಕರ್ ಯಾವಾಗ ಆಕ್ಸೆಸ್ ಮಾಡಿದ್ರು ಸಹ ನೀವು ಚೇಂಜ್ ಮಾಡಿದ್ರೆ ಅಂದರೆ ಮತ್ತೆ ಅವನ ಕೈಲಿ ಆಕ್ಸೆಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಒಂದು Gmail ಐಡಿಯಲ್ಲಿ ನಿಮ್ಮ ಒಂದು ಪರ್ಸ್ನಲ್ ಡೇಟಾ ಅಂದರೆ ನಿಮ್ಮ ಒಂದು ಪರ್ಸ್ನಲ್ ವೀಡಿಯೋಸ್ಗಳು, ಪರ್ಸ್ನಲ್ ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಿ ಇಟ್ಕೊಂಡಿರ್ತೀರ ಗೂಗಲ್ ಫೋಟೋಸಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ವಿಡಿಯೋನ ಎಂಡ್ ಗಂಟೆ ನೋಡಿ. ಬನ್ನಿ ಗೈಸ್, ಇವಾಗ ಯಾವ ರೀತಿ ನಿಮ್ಮೊಂದು Gmail ಐಡಿಯ ಪಾಸ್ವರ್ಡನ್ನು ಚೇಂಜ್ ಮಾಡೋದನ್ನು ಅನ್ನೋದನ್ನು ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನಿಮ್ಮ ಒಂದು ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಯಾಕಂದರೆ ನಿಮ್ಮ ಒಂದು ಫ್ರೆಂಡ್ಸ್ಗೂ ಗೊತ್ತಾಗಲಿ ಯಾವ ರೀತಿ Gmail ಐಡಿನ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೊಂಡು ಅವರೊಂದು ಸೀಕ್ರೆಟ್ ಆಗಿರುವಂಥ ವಿಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಅದನ್ನೆಲ್ಲ ಸೆಕ್ಯೂರ್ ಮಾಡ್ಕೊಳ್ಳೋದಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಹೋಗೋಣ.
ಓಕೆ ಗೈಸ್, ಇವಾಗ ಸಿಂಪಲ್ಲಾಗಿ ನಿಮ್ಮ ಒಂದು ಫೋನಲ್ಲಿ ನಿಮ್ಮ ಒಂದು ಜಿಮೇಲ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದಾದಮೇಲೆ ಈ ಥರ ಇಂಟರ್ಫೇಸ್ ಬರ್ತಲ್ಲ, ಸೊ ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಇವಾಗ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಂದರೆ ನಿಮ್ಮ ಫೋನಲ್ಲಿ ಎಷ್ಟು ಜಿಮೇಲ್ಗಳಿದ್ದಾವಲ್ಲ, ಸೊ ಎಲ್ಲವೂ ಶೋ ಆಗುತ್ತೆ. ಇವಾಗ ನಿಮಗೆ ಯಾವ ಒಂದು ಪರ್ಸ್ನಲ್ ಜಿಮೇಲ್ ಅಂದರೆ ನಿಮ್ಮ ಒಂದು ಪರ್ಸ್ನಲ್ ಡೇಟಾವನ್ನು ಇಟ್ಟಿರ್ತೀರಲ್ಲ, ಆ ಒಂದು ಜಿಮೇಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನನ್ನ ಹತ್ರ ತುಂಬ ಜಿಮೇಲ್ಗಳಿವೆ, ಜಸ್ಟ್ ನಾನು ಒಂದು ಜಿಮೇಲ್ ಮಾತ್ರ ತೋರಿಸ್ತಾ ಇದ್ದೀನಿ. ನೀವು ಎಲ್ಲ ಜಿಮೇಲ್ಗೂ ಇದೇ ಥರ ಮಾಡಿ ನಿಮ್ಮ ಒಂದು ಪಾಸ್ವರ್ಡನ್ನು ಚೇಂಜ್ ಇಟ್ಕೊಳ್ಬೋದು. ಸೊ ನಾನಿವಾಗ ಜಸ್ಟ್ ಒಂದು ಜಿಮೇಲ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಇವಾಗ ಎಲ್ಲಿ ಅಂದರೆ ಗೂಗಲ್ ಅಕೌಂಟ್ ಅಂತ ಇದೆ ನೋಡಿ ಮೇಲ್ಗಡೆ. ಓಕೆನಾ? ಇಲ್ಲಿದೆ ನೋಡಿ ಗೂಗಲ್ ಅಕೌಂಟ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ನಾನು ಇವಾಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು ಥರ್ಡ್ ಆಪ್ಷನ್ ಗೂಗಲ್ ಪಾಸ್ವರ್ಡ್ ಅಂತ ಇದೆ ನೋಡಿ. ಓಕೆನಾ? ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಓಕೆ, ಇಲ್ಲಿ ನೋಡ್ಬೋದು new password and confirm password ಅಂತ ಇದೆ, ಮತ್ತು ಕೆಳಗಡೆ ಚೇಂಜ್ ಪಾಸ್ವರ್ಡ್ ಅಂತ ಇದೆ. ಸೊ ಇಲ್ಲಿ ನೀವು ನ್ಯೂ ಪಾಸ್ವರ್ಡನ್ನು ಇಡಬೇಕು, ಮತ್ತು ಅದನ್ನೇ ಹೊಳ್ಳಿ ರಿಪೀಟಾಗಿ ಕೆಳಗಡೆ ಇಡಬೇಕು. ಯಾವ ಥರ ಪಾಸ್ವರ್ಡ್ ಇಡಬೇಕಪ್ಪ ಅಂತಂದರೆ ಮೊದಲಿಗೆ ಒಂದು ಏನಾದರೂ ಯಾಟ್ ಅಂತ ಇಡಿ, ಆಮೇಲೆ ನಿಮ್ಮೊಂದು ನೇಮನ್ನ ಹಾಕಿ, ಸ್ಟಾರ್ಟಿಂಗಲ್ಲಿ ಕ್ಯಾಪಿಟಲ್ ಇರಲಿ, ಆಮೇಲೆ ಉಳ್ಕೋದೆಲ್ಲ ಸ್ಮಾಲ್ ಇರಲಿ. ಓಕೆ, ನಿಮ್ಮ ನೇಮಲ್ಲಿ. ಆಮೇಲೆ ಕೊನೆಯದಾಗಿ ಒಂದೆರಡು ನಂಬರ್ನ ಇಡಿ. ಈ ಥರ ಇಟ್ಟರೆ ಹ್ಯಾಕರ್ಸ್ಗಳಿಗೆ ನಿಮ್ಮ ಒಂದು ಪಾಸ್ವರ್ಡನ್ನು ಈಸಿಯಾಗಿ ಆ್ಯಕ್ಸೆಸ್ ಮಾಡೋಕ್ಕಾಗಲ್ಲ. ಓಕೆನಾ? ಈ ರೀತಿ ಪಾಸ್ವರ್ಡನ್ನು ಇಡಬೇಕಾಗತ್ತೆ. ಸೊ ನಾನಿವಾಗ ಮುಂದಿನ ಸ್ಟೆಪ್ ತೋರಿಸ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ. ಓಕೆ ಗೈಸ್, ನಾನು ಇವಾಗ ನಾನೊಂದು ಪಾಸ್ವರ್ಡನ್ನು ಸೆಟ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಕೆಳಗಡೆ ಚೇಂಜ್ ಪಾಸ್ವರ್ಡ್ ಅಂತ ಇದೆ ನೋಡಿ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಸ್ವಲ್ಪ ಲೋಡಿಂಗ್ ಆಗುತ್ತೆ. ಓಕೆ ಗೈಸ್, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಚೇಂಜ್ ಪಾಸ್ವರ್ಡ್ ಅಂತ ಇದೆ ನೋಡಿ. ಓಕೆನಾ? ಇಲ್ಲಿ ಚೇಂಜ್ ಪಾಸ್ವರ್ಡ್ ಅಂತ ಇದೆಯಲ್ಲ, ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ.
ಕೆಳಗಡೆ ನೋಡಬಹುದು, ಚೇಂಜಿಂಗ್ your password ಅಂತ ಬರ್ತಾ ಇದೆ. ಓಕೆ, ಚೇಂಜ್ಡ್. ಇವಾಗ ಪಾಸ್ವರ್ಡ್ ಚೇಂಜ್ ಆಗಿದೆ. ಮತ್ತೆ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಅಂತ ಇದೆಯಲ್ಲ, ಸೊ ಸಿಂಪಲ್ಲಾಗಿ ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇವಾಗ ಎಲ್ಲ ನಾವೇನು ಜಿಮೇಲ್ ಪಾಸ್ವರ್ಡನ್ನು ಇಡ್ತೀವಲ್ಲ, ಅದೆಲ್ಲ ಸೆಟ್ ಆಗಿರುತ್ತೆ. ಮತ್ತೆ ಇವಾಗ ಸಿಂಪಲ್ಲಾಗಿ ಏನಿಲ್ಲ, ಬ್ಯಾಕ್ ಬಂದುಬಿಡಿ, ಅದನ್ನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಓಕೆ, ಇವಾಗ ನೋಡ್ಬೋದು, ಇವಾಗ ನೀವೇನು ಹೊಸ ಪಾಸ್ವರ್ಡನ್ನು ಇಟ್ಟಿರ್ತಾರಲ್ಲ, ಸೊ ಅದು ಇವಾಗ ಹೊಸ ಪಾಸ್ವರ್ಡ್ ಸೆಟ್ ಆಗಿರುತ್ತೆ. ಇಲ್ಲಿ ನೋಡೋದು ಲೇಟೆಸ್ಟ್ ಚೇಂಜ್, ಅಂದರೆ ನಾನು ಯಾವಾಗ ಈಗ ತಾನೇ ಚೇಂಜ್ ಮಾಡಿದ್ನಲ್ಲ, ಸೊ ಅದಕ್ಕೆ ಇಲ್ಲಿ ಟೈಮ್ ತೋರಿಸ್ತಾ ಇದೆ 4:43 ಅಂತ. ಓಕೆನಾ? ಈ ರೀತಿ ಮಾಡ್ಕೊಂಡು ನಿಮ್ಮೊಂದು ಜಿಮೇಲ್ ಐಡಿಯನ್ನು ಸೆಕ್ಯೂರಾಗಿ ಇಟ್ಕೊಳ್ಳಿ. ಯಾಕಂದರೆ ಹ್ಯಾಕರ್ಸು ಯಾವ ರೀತಿ ಹ್ಯಾಕ್ ಮಾಡ್ತಾರಂತ ಹೇಳಕ್ಕೆ ಬರಲ್ಲ. ಅದಕ್ಕೋಸ್ಕರ ಎಲ್ಲರೂ ಬೇಗನೆ ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ನಿಮ್ಮ ಒಂದು ಡಾಕ್ಯುಮೆಂಟ್ಗಳನ್ನ ಇಟ್ಟಿರ್ತಾರೆ ನಿಮ್ಮ ಒಂದು ಜಿಮೇಲಲ್ಲಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಪ್ಲೀಸ್ ಎಲ್ಲರೂ ನಾನು ಏನು ಹೇಳ್ಕೊಟ್ಟನಲ್ಲ ಈ ಒಂದು ಸ್ಟೆಪ್ನ ಮಾಡ್ಕೊಂಡು ಎಲ್ಲರೂ ನಿಮ್ಮ ಒಂದು ಜಿಮೇಲ್ನ ಸೆಕ್ಯೂರಾಗಿ ಇಟ್ಕೊಳ್ಳಿ. ಓಕೆ ಗೈಸ್, thank you ಇಲ್ಲಿವರೆಗೂ ನಮ್ಮೊಂದು ವಿಡಿಯೋ ನೋಡೋದಕ್ಕೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ thank you, bye bye.